ಕೇಸ್ ಆಫ್ ಕಂಡಾ ಪಿಕ್ಚರ್ ನೋಡಿದೆ ಐ ಥಿಂಕ್ ಈ ರೀತಿ ಸಿನಿಮಾಗಳು ಬರಬೇಕು ಅಂತ ಐ ಥಿಂಕ್ ನನಗೆ ಅನಿಸುತ್ತೆ ಆ್ಯಕ್ಚುಲಿ ಒಂದು ಹೊಸ ತರವಾದ ಪ್ರಯತ್ನ ಯೂಶ್ವಲಿ ನಾವು ಕಮರ್ಷಿಯಲ್ ಫಿಲ್ಮ್ ಮಾಡ್ತೀವಿ ಆ್ಯಕ್ಷನ್ ಫಿಲ್ಮ್ ಮಾಡ್ತೀವಿ ಏನಂತೀವಿ ಸೊ ಕಾಲ್ಡ್ ಲವ್ ಸ್ಟೋರೀಸ್ ಮಾಡ್ತೀವಿ ಇಲ್ಲ ಫ್ಯಾಮಿಲಿ ಎಂಟರ್ಟೈನ್ಸ್ ಮಾಡ್ತೀವಿ ಬಟ್ ಈ ರೀತಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಒಂದು ಎಂಗೇಜಿಂಗಾಗಿ ಇಡೋ ಇಡೀ ಸಿನಿಮಾನ ಒಬ್ಬ ಹೀರೋ ಒಬ್ಬ ಹೀರೋಯಿನ್ ಅಲ್ಲದೇ ಎಲ್ಲ ಪಾತ್ರೆಗಳು ತುಂಬ ಈವನ್ ಪಾನಿಪುರಿ ಅಂಗಡಿ ಮಾಡ್ತಾ ಆ ಒಂದು ಮುಸ್ಲಿಮ್ ಕ್ಯಾರೆಕ್ಟ್ರ್ ಬರುತ್ತೆ ಆತನ ಕ್ಯಾರೆಕ್ಟ್ರು ಭಾಳ ಅದ್ಭುತವಾಗಿದೆ ಆಮೇಲೆ ಆ ವಿಲನ್ ಕ್ಯಾರೆಕ್ಟರ್ ಇರ್ಬೋದು ಆ ವಿಲನ್ ಒಬ್ಬ ಗ್ಯಾಸ್ ಮಾರೋ ಒಂದು ಕ್ಯಾರೆಕ್ಟರ್ ಇರ್ಬೋದು ಎವ್ರಿ ಕ್ಯಾರೆಕ್ಟರ್ ಇಸ್ ಗೆಟಿಂಗ್ ಕನೆಕ್ಟೆಡ್ ತುಂಬ ಇಂಟ್ರೆಸ್ಟಿಂಗ್ ಇದೆ ನೋಡಿದ ತಕ್ಷಣ ನನಗೆ ಅನಿಸಿದ ಫಸ್ಟು ನೆಟ್ಫ್ಲಿಕ್ಸ್ ಒಂದು ಫಿಲಮ್ ನೋಡಿದಂಗೆ ಅನಿಸುತ್ತೆ ಆಗ ನೆಟ್ಫ್ಲಿಕ್ಸಲ್ಲಿ ನೀವು ಆಗಿ ಇಂಗ್ಲೀಷ್ ಫಿಲ್ಮ್ಸ್ ನೋಡಿದ್ರೆ ಒಂದು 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 ಚಿಕ್ಕ ಕಥೆನ ಭಾಳ ಚೆನ್ನಾಗಿ ಅದ್ಭುತವಾಗಿ ಪಿಕ್ಚರೈಸ್ ಮಾಡಿದೆ ಐತಿಂಕ್ ನಮ್ಮಲ್ಲಿ ಡೈರೆಕ್ಟ್ರು ತುಂಬ ಚೆನ್ನಾಗಿ ದೇವಿ ಪ್ರಸಾದ್ ಶೆಟ್ಟಿ ಅವರು ಭಾಳ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ಸಿನಿಮಾನ ಭಾಳ ಎಂಗೇಜಿಂಗಾಗಿ ಎವ್ರಿಬಡಿ ಅಂದರೆ ರಾಘು ಪರ್ಫಾರ್ಮೆನ್ಸ್ ಇರ್ಬೋದು ಆಮೇಲೆ ನ್ಯಾಚುರಲ್ ಆಗಿದೆ ಕ್ಯಾರೆಕ್ಟರ್ ಬಂದ್ಬಿಟ್ಟು ಏನು ತಪ್ಪು ಮಾಡ್ತೀವಿ ಏನೋ ಒಂದ್ಸತಿ ಕ್ಲಿಶೆ ಅನ್ಸಲ್ಲ ಯಾಕೆ ಏನಂತೀವಿ ಇದು ಇದಾಗಿಲ್ಲ ಅಂತ ಆದಾಗ ಇಲ್ಲ ಆಗಿದೆ ಆ್ಯಕ್ಚುಲಾಗಿ ಆಗಿದೆ ಆಗಿದೆ ಹೆಂಗಾಗಿದೆ ಆ್ಯಕ್ಚುಲಾಗೆ ಅವ್ರದ್ದು ತಪ್ಪಲ್ಲ ಯಾಕೆಂದ್ರೆ ಮರ್ಡ್ರ್ ಮಾಡ್ದವನು ಅವ್ನು ಮಾಡಿದ್ರು ಅವನು ಏನಿಲ್ಲ ಸಮ ಕಳ್ತನ ಮಾಡ್ತಾನೆ ಅವನು ನೋಡಿ ಎಷ್ಟೇ ಅಸಹಾಯತೆ ಒಂದು ಒಂದು ನೀಡಿ ನೇಚರ್ ಇದ್ರೂ ಬಟ್ ಕಳ್ತನ ಅನ್ನೋದು ಬಂದ್ಬಿಡುತ್ತೆ ಆ ಇಂಟುದ್ದು ಒಂದು ಮನುಷ್ಯನ ನೇಚರೇ ಆ ಥರ ಅದನ್ನೆಲ್ಲ ಭಾಳ ಅಚ್ಚುಕಟ್ಟಾಗಿ ಕ್ಯಾಪ್ಟೇಟ್ ಮಾಡಿದ್ದಾನೆ ಆಮೇಲೆ ಯಾವುದೋ ಅವಸರದಲ್ಲಿ ಅವ್ನಿಗೂ ಬೇಕಾಗಿರುತ್ತೆ ದುಡ್ಡು ಸೊ ಅವ್ನು ಪೊಲೀಸ್ ಆಫೀಸರ್ ಆಗಿದ್ರೂ ಎಲ್ಲೋ ಒಂದು ಕಡೆ ಒಡದಾಟದಲ್ಲಿ ಅವನ್ನ ತಳ್ಳೋದು ಅವ್ನ ಗೇಟ್ ಬೀಳೋದು ಐ ತಿಂಕ್ ಒಂದು ಒಂದು ಒಂಥರ ವೆರಿ ನ್ಯಾಚುರಲ್ಲಾಗಿ ನಮ್ಮ ಜನ ಕುತ್ಕೊಂಡು ನೋಡಿದಾಗ ಏನಾಗುತ್ತೆ ನ್ಯಾಚುರಲ್ ಏನೋ ಪಕ್ಕದಲ್ಲಿ ನಡೀತಾ ಅನ್ನೋ ಒಂದು ಕಾಣಿಸುತ್ತೆ ಸೊ ಆ ಫೀಲ್ನ ಭಾಳ ಅದು ಅಂದರೆ ಆಮೇಲೆ ಮ್ಯೂಸಿಕ್ ಡೈರೆಕ್ಟ್ರ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಂತೂ ಭಾಳ ಚೆನ್ನಾಗಿದೆ ಆಮೇಲೆ ಅವರು ಚೆನ್ನಾಗಿ ಮಾಡಿದ್ದಾರೆ ಭಾವ್ನ ಮೇಲೆ ಚೆನ್ನಾಗಿ ಮಾಡಿದ್ದಾರೆ ಭಾಳ ತೂಪಾಗಿ ಮಾಡಿದ್ದಾರೆ ಆ್ಯಂಡ್ ರಂಗಾಯಣ್ ರಘು ಇರ್ಬೋದು ಸುಂದರ ರಾಜ್ ಇರ್ಬೋದು ಪ್ರತಿಯೊಬ್ಬರು ಆಮೇಲೆ ಖುಷಿ ಅವರು ಅಷ್ಟೇ ಭಾಳ ಮಾಡಿದ್ದಾರೆ ದಿಯಾ ಆದಮೇಲೆ ನಾವು ಇದೇ ನೋಡ್ತಾರೆ ಸಿನಿಮಾನ ಐ ಥಿಂಕ್ ವಂಡರ್ಫುಲ್ ಫಿಲಮ್ ಟೋಟ್ಲಿ ಎಂಗೇಜಿಂಗ್ ಫಿಲಮ್ ಈ ರೀತಿ ಸಿನಿಮಾಗಳು ಬರಬೇಕು ಯಾಕಂದರೆ ಹೊಸತನ ಒಂದು ಪ್ರಯೋಗ ಬಂದಾಗ ಏನಾಯ್ತು ಅಂದರೆ ಪ್ರತಿಯೊಬ್ಬರಿಗೂ ಒಂದು ಒಂದು ಡಿಫ್ರೆಂಟ್ ಸ್ಟೈಲ್ ಆಫ್ ಫಿಲಮ್ ಮಾಡೋಕ್ಕೆ ಒಂದು ಒಂದು ಅವಕಾಶ ಆಗುತ್ತೆ ಇವಾಗ ಗೋಸ್ಟ್ ಮಾಡಿದೆ ಗೋಸ್ಟ್ ಕೂಡ ಅಷ್ಟೇ ವೆರಿ ಇಟ್ಸ್ ಅ ವೆರಿ ಟೈನಿ ಫಿಲಮ್ ವೇರ್ ಒಂದು ಟೂ ಅವರ್ಸ್ ಟೆನ್ ಮಿನಿಟ್ಸ್ಲಿ ಒಂದು ಥ್ರಿಲ್ಲರ್ನ ಎಲ್ಲೂ ಸಾಂಗ್ಸ್ ಇರ್ದೇ ಭಾಳ ಅದ್ಭುತವಾಗಿ ಹೇಳ್ತಾ ಸಭೆ ಸೊ ಆ ರೀತಿ ಇದರಲ್ಲಿ ಈ ಇದು ಒಂದು ಬೇಸಿಕಲಿ ಈ ಒಂದು ಈ ಕ್ರೈಮ್ ಸಸ್ಪೆನ್ಸ್ ಕ್ರೈಮ್ ಥ್ರಿಲ್ಲರ್ ಏನು ಮಾಡಿದಾನೆ ಅವ್ರು ಭಾಳ ಅದ್ಭುತ ಮಾಡಿದ್ದಾರೆ ಆ್ಯಂಡ್ ಐ ಥಿಂಕ್ ಲೇಟ್ ರಾಘು ತುಂಬಾ ವೆರಿ ಇಂಟ್ರೆಸ್ಟಿಂಗ್ ಫಿಲ್ಮ್ಸ್ ಮಾಡ್ತಾ ಬರ್ತಾರೆ ನೋ ಮ್ಯಾಟ್ರ್ ಹೆಂಗೆ ಸಿನಿಮಾ ಹೋಗುತ್ತೆ ಅನ್ನೋದು ಮ್ಯಾಟ್ರಲ್ಲ ಬಟ್ ಪ್ರಯತ್ನ ಇದೆಯಲ್ಲ ಯಾಕಂದ್ರೆ ಒಬ್ಬ ಒಳ್ಳೆ ಆ್ಯಕ್ಟ್ರಿಗೆ ಪ್ರಯತ್ನ ಆಲ್ವೇಸ್ ಪೇಸ್ ಇನ್ ಬಟ್ ಹಂಡ್ರೆಡ್ ಪರ್ಸೆಂಟ್ ಯಾವತ್ತರ ಒಂದು ಸತಿ ಹಂಡ್ರೆಡ್ ಪರ್ಸೆಂಟ್ ಐ ಥಿಂಕ್ ದಿಸ್ ಶುಡ್ ಗೋ ವೆರಿ ವೆಲ್ ಐ ಥಿಂಕ್ ಎಲ್ಲ ಅಭಿಮಾನಿ ಕೇಳ್ಕೊಳ್ಳೋದು ಅಷ್ಟೇ ಈ ರೀತಿ ಸಿನಿಮಾಗಳು ನೋಡಬೇಕು ಯಾಕಂದರೆ ಹೊಸ ಹೊಸತನವಾದ ಸಿನಿಮಾ ನೋಡಿದಾಗ ಏನಾಗ್ತದೆ ಅಂದರೆ ನಮ್ಮ ಬೇರೆ ಲ್ಯಾಂಗ್ವೇಜ್ ಅವ್ರು ನೋಡ್ತಾ ಹೋಗಿ ಕನ್ನಡದಲ್ಲಿ ಈ ರೀತಿ ಸಿನಿಮಾಗಳು ಮಾಡ್ತಾರೆ ಆಫ್ಕೋರ್ಸ್ ಕಾಂತಾರ ಮಾಡಿದ್ದಾರೆ ಕೆ ಜಿ ಎಫ್ ಮಾಡಿದ್ದಾರೆ ಲಾಟ್ ಆಫ್ ಫಿಲ್ಮ್ಸ್ ಆಫ್ ಡನ್ ಬಟ್ ಅಪಾರ್ಟ್ ಫ್ರಮ್ ದಟ್ ಲ ಈ ರೀತಿ ಒಂದು ಒಂದು ಹಾಫ್ ಬೀಟ್ ಫಿಲ್ಮ್ನ ಒಂದು ಕಮರ್ಷಿಯಲ್ ಸೆನ್ಸ್ ಇಟ್ಕೊಂಡು ಮಾಡಿರೋದು ಭಾಳ ಅದ್ಭುತವಾದ ಒಂದು ಪ್ರಯತ್ನ ಅನ್ಸುತ್ತೆ ಐ ಥಿಂಕ್ ಇಡೀ ಟೀಮ್ಗೆ ಆಲ್ ದಿ ಬೆಸ್ಟ್ ಅಂಡ್ ಕಂಗ್ರಾಚ್ಯುಲೇಷನ್ಸ್ ಈ ಥರದ್ದು ಅಂದ್ರೆ ಯಾವುದೇ ಒಳ್ಳೆ ಸಿನಿಮಾ ಆಗಿರಲಿ ಚೆನ್ನಾಗಿ ಹೋಗ್ತಾ ಇರಲಿ ಅದು ಶಿವಣ್ಣ ಬಂದೇ ಬರುತ್ತಲ್ಲ ಶಿವಣ್ಣ ಅಂತ ಎಲ್ಲ ಎಲ್ಲ ಫ್ಯಾಮಿಲಿ ಅಲ್ಲಮ್ಮ ಇಟ್ಸ್ ಮೋನ್ ಲೈಕ್ ಎ ಫ್ಯಾಮಿಲಿ ಆಮೇಲೆ ಇಂಡಸ್ಟ್ರಿನೇ ದ ಇಂಡಸ್ಟ್ರಿ ಅಂಡ್ ಪ್ರತಿಯೊಬ್ರು ಒಂದೊಂದು ಸಿನಿಮಾ ಮಾಡ್ಬೇಕಾದ್ರೆ ವಿ ಹ್ಯಾವ್ ಟು ಇನ್ನೊಂದು ಇವ್ರದ್ದು ಅಷ್ಟೇ ಕೌಶಲ್ಯ ಸ್ವಲ್ಪ ಜನ ಐ ದ ಪ್ರೈಮ್ಲಿ ನೋಡಿದೆ ನಾನು ಭಾಳ ಖುಷಿ ಕೊಡ್ತಾ ಇದ್ದೀನಿ ಅದು ಆ ರೀತಿ ಒಂದು ಸಿ ಪ್ಯಾರಲ್ ಈಗ ಎರಡು ಸಿನಿಮಾ ನೋಡಿದೆ ಈ ಸಿನಿಮಾ ಅವ್ರದ್ದೊಂದು ಸಿನಿಮಾ ಸಿ ಪ್ಯಾರಲ್ ಟು ಸಿನಿಮಾಸ್ ಹ್ಯಾವ್ ಗಾಟ್ ಡಿಫ್ರೆಂಟ್ ನೇಚರ್ ಸೊ ಅದರಲ್ಲೂ ಅಷ್ಟೇ ಬ್ಯಾರಲ್ ವೆರಿ ನ್ಯಾಚುರಲ್ ಇನ್ಸಿಡೆಂಟ್ಸು ಸೊ ಈ ಸಿನಿಮಾದಲ್ಲಿ ನ್ಯಾಚುಲ್ ಸೊ ನ್ಯಾಚುರಲ್ಸ್ ಇನ್ಸಿಡೆಂಟ್ ಜೊತೆಲಿ ನೋಡಿದಾಗ ಅದು ನಮಗೆ ಬರೋದಲ್ಲಮ್ಮ ನಾವು ಪ್ರಯತ್ನ ಮಾಡಬೇಕು ಸಿನಿಮಾ ನೋಡೋಕೆ ನಮ್ಮದು ತಪ್ಪಿದೆ ಯಾಕೆ ನಾವು ವಿ ಅವಾಯ್ಡ್ ಟೈಮ್ಸ್ ಬಟ್ ವಿ ಶುಡ್ ಸಿ ದಿಸ್ ಟೈಪ್ ಆಫ್ ಫಿಲ್ಮ್ಸ್ ನಾವು ಬರೀ ನೆಟ್ಫ್ಲಿಕ್ಸ್ ಅಂತ ನೋಡ್ಕೊಂಡಿರ್ತೀವಿ ತಪ್ಪೇ ಇದೆ ನಮ್ಮದುವೆ ಬಟ್ ಎಲ್ಲರೂ ಅಷ್ಟೇ ವಿ ಶುಡ್ ಕಮ್ ಔಟ್ ಆಫ್ ದಟ್ ಅಂಡ್ ವಾಚ್ ಅಫ್ಕೋರ್ಸ್ ನಾ ಬಂದ್ಬಿಟ್ಟು ಬರೀ ಐ ಡೋಂಟ್ ಗೆಟ್ ಅಟ್ಯಾಚ್ ಟು ಏನೋ ಹೋಮ್ ವಿಡಿಯೋ ಓನ್ಲಿ ನಾನು ಎಲ್ಲ ಸಿನಿಮಾ ಮ್ಯಾಕ್ಸಿಮಮ್ ನೋಡಿರ್ಬೋದು ನಾನು ಯಾವುದೇ ಭಾಷೆ ಆಗಲಿ ನಾನು ಬಂದು ಎಸ್ಪೆಷಲಿ ಒರಾಯನ್ ಮಾಲ್ ಏನು ನನಗೂ ಅದಕ್ಕೊಂದು ತುಂಬ ನಂಟಿದೆ ಐ ಥಿಂಕ್ ಆಫ್ಲೈಟ್ ತುಂಬಾ ಒರೈನ್ ಮಾಲ್ ಬರ್ತಾ ಇದ್ದೀನಿ I think wonderful and uh, all the best. But by no big calculated.